ಮಹಾಕುಂಭಮೇಳ. ಪ್ರತಿ 12 ವರ್ಷಗಳಿಗೊಮ್ಮೆ ಭಾರತದ ಪವಿತ್ರ ಸ್ಥಳಗಳಾದ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ, ನಾಸಿಕ್ನಲ್ಲಿ ಕುಂಭಮೇಳ ನಡೆಸಲಾಗತ್ತೆ. ಈ ಬಾರಿಯ ಪೂರ್ಣ ಕುಂಭಮೇಳವು ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ನಡೆಯಲಿದೆ. 144 ವರ್ಷಗಳ ನಂತರದ ಐತಿಹಾಸಿಕ ಕುಂಭಮೇಳವಾಗಿರುವುದರಿಂದ ಗಂಗಾ, ಯಮುನಾ ಮತ್ತು ಅದೃಶ್ಯ ಸರಸ್ವತಿಯ ಮಹಾಸಂಗಮವಾಗಿರುವ ಪ್ರಯಾಗ್ರಾಜ್ನಲ್ಲಿ ನಡೆಸಲಾಗುತ್ತಿದೆ. ಸಾಗರೋಪಾದಿ ಭಕ್ತರು, ಅಸಂಖ್ಯಾತ ನಾಗಸಾಧುಗಳು, ರಾಜಕಾರಣಿಗಳು, ವಿದೇಶಿಗರು ಈ ಪುಣ್ಯ ನದಿಗಳ ಸಂಗಮದಲ್ಲಿ ಮಿಂದೇಳಲು ಕಾತರರಾಗಿದ್ದಾರೆ. ಈ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಭಕ್ತರ ಪಾಪ ಕಳೆದು ಮೋಕ್ಷದೆಡೆಗೆ ನಡೆವ ನಂಬಿಕೆ ಇದೆ. ಜಗತ್ತಿನ ಅತಿ ದೊಡ್ಡ ಆಧ್ಯಾತ್ಮಿಕ ಮಹಾಪರ್ವ ಈ ಕುಂಭಮೇಳ.